ಐಪಿಎಲ್ ಪ್ರಶಸ್ತಿಯನ್ನು ಗೆಲ್ಲದಿದ್ದರೂ ಆರ್ಸಿಬಿ ವಿಶೇಷತೆ ಏನು? ಯಾಕೆ ಅಷ್ಟು ಅಭಿಮಾನಿಗಳು? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ತಂಡವು ಐಪಿಎಲ್ ಪ್ರಶಸ್ತಿಯನ್ನು ಗೆಲ್ಲದಿದ್ದರೂ, ಇದು ವಿಶೇಷವಾಗಿ ದೇಶದ ತುಂಬಾ ದೊಡ್ಡ ಮತ್ತು ಉತ್ಸಾಹಭರಿತ ಅಭಿಮಾನಿ ಬಳಗವನ್ನು ಹೊಂದಿದೆ. 1. ಐಕಾನಿಕ್ ಆಟಗಾರರು. ವಿರಾಟ್ ಕೊಹ್ಲಿ ಮತ್ತು ಎಬಿ ಡಿವಿಲಿಯರ್ಸ್ರಂತಹ ಹಲವಾರು ಪ್ರತಿಷ್ಠಿತ ಆಟಗಾರರಿಗೆ ಆರ್ಸಿಬಿ ನೆಲೆಯಾಗಿದೆ. ಈ ಆಟಗಾರರು ಬೃಹತ್ ವೈಯಕ್ತಿಕ ಅಭಿಮಾನಿಗಳನ್ನು ಹೊಂದಿದ್ದು, ಅವರು ತಂಡಕ್ಕೆ ಹೆಚ್ಚಿನ ಜನಪ್ರಿಯತೆಯನ್ನು ತಂದಿದ್ದಾರೆ. 2. ರೋಮಾಂಚಕ ಪಂದ್ಯಗಳು. ಐಪಿಎಲ್ ಇತಿಹಾಸದಲ್ಲಿ ಕೆಲವೇ ಟೀಮ್ಗಳು ಆಡಿದಂತಹ ರೋಚಕ ಮತ್ತು ಹೆಚ್ಚಿನ ಸ್ಕೋರಿಂಗ್ ಪಂದ್ಯಗಳಲ್ಲಿ ಆರ್ಸಿಬಿ ಭಾಗವಹಿಸಿದೆ. ವಿಶೇಷವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಪಂದ್ಯಗಳು ಅಭಿಮಾನಿಗಳನ್ನು ಆಸನದ ತುದಿಯಲ್ಲಿರಿಸುತ್ತವೆ. 3. ಮನರಂಜನಾ ಕ್ರಿಕೆಟ್ ಶೈಲಿ. ಆರ್ಸಿಬಿ ತನ್ನ ಆಕ್ರಮಣಕಾರಿ ಮತ್ತು ಮನರಂಜನೆಯ ಆಟದ ಶೈಲಿಗೆ ಹೆಸರುವಾಸಿಯಾಗಿದೆ. ಹೈ ಆಕ್ಟೇನ್ ಕ್ರಿಕೆಟ್ ಅನ್ನು ಇಷ್ಟಪಡುವ ಅಭಿಮಾನಿಗಳಿಗೆ ಇದು ಆಕರ್ಷಣೆಯ ಕೇಂದ್ರವಾಗಿದೆ. 4. ಸ್ಥಳೀಯ ಸಂಪರ್ಕ. ಬೆಂಗಳೂರಿನ ಅನೇಕ ಅಭಿಮಾನಿಗಳಿಗೆ ಆರ್ಸಿಬಿ ಅವರ ನಗರವನ್ನು ಪ್ರತಿನಿಧಿಸುವ ತಂಡವಾಗಿದೆ. ಈ ಸಂಬಂಧವು ನಮ್ಮ ತಂಡ ಎಂಬ ಭಾವನಾತ್ಮಕ ನಂಟನ್ನು ಹುಟ್ಟುಹಾಕುತ್ತದೆ. 5. ಅಭಿಮಾನಿಗಳ ನಿಷ್ಠೆ. ಪ್ರಶಸ್ತಿ ಇಲ್ಲದಿದ್ದರೂ ಸಹ ಆರ್ಸಿಬಿ ಅಭಿಮಾನಿಗಳು ನಿಷ್ಠಾವಂತರು ಮತ್ತು ಉತ್ಸಾಹಭರಿತರಾಗಿಯೇ ಇರುತ್ತಾರೆ. ತವರು ಪಂದ್ಯಗಳಲ್ಲಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ ಮತ್ತು ಕೆಂಪು ಸಮುದ್ರ ದಂತೆ ಕ್ರೀಡಾಂಗಣವನ್ನು ಬಣ್ಣಿಸುತ್ತಾರೆ. 6. ಸಾಮಾಜಿಕ ಮಾಧ್ಯಮದ ತೊಡಗಿಸಿಕೊಳ್ಳುವಿಕೆ. ಆರ್ಸಿಬಿ ಸಾಮಾಜಿಕ ಮಾಧ್ಯಮದಲ್ಲಿ, ವಿಶೇಷವಾಗಿ ಇನ್ಸ್ಟಾಗ್ರಾಂನಲ್ಲಿ ಅತ್ಯಧಿಕ ನಿಶ್ಚಿತಾರ್ಥವನ್ನು ಹೊಂದಿದೆ. ಕ್ರಿಕ್ಟ್ರಾಕರ್ ವರದಿ ಪ್ರಕಾರ ಆರ್ಸಿಬಿಗೆ 18 ಮಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳು ಇನ್ಸ್ಟಾಗ್ರಾಂನಲ್ಲಿ ಇದ್ದಾರೆ. 7. ವಿರಾಟ್ ಕೊಹ್ಲಿಯ ಪ್ರಭಾವ. ವಿರಾಟ್ ಕೊಹ್ಲಿಯ ಬ್ರ್ಯಾಂಡ್ ಮೌಲ್ಯ ಮತ್ತು ಭಾರತೀಯ ತಂಡದ ಮಾಜಿ ನಾಯಕತ್ವವು ಆರ್ಸಿಬಿಯ ಜನಪ್ರಿಯತೆಯನ್ನು ಇನ್ನಷ್ಟು ಬಲಪಡಿಸಿದೆ. 8. ಸಾಂಸ್ಕೃತಿಕ ಮಹತ್ವ. ಅನೇಕ ಅಭಿಮಾನಿಗಳಿಗೆ ಆರ್ಸಿಬಿ ಕೇವಲ ಕ್ರಿಕೆಟ್ ತಂಡವಲ್ಲ. ಇದು ಅವರ ನಗರ ಮತ್ತು ಕ್ರೀಡೆಯ ಮೇಲಿನ ಉತ್ಸಾಹದ ಸಂಕೇತವಾಗಿದೆ. ಈ ಸಲ ಕಪ್ ನಮ್ಮದೇ. ಐಪಿಎಲ್.